ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಾಗುವಳಿ ಜೀವನಕ್ಕೋಸ್ಕರ ಸಾಗುವಳಿ ಮಾಡ್ತಾ ಇರುವವರನ್ನ ನಾವೆಲ್ಲರೂ ಒಟ್ಟುಗೂಡಿಸಿ, ಯಾಕೆಂದ್ರೆ ಸರ್ಕಾರದ ಆದೇಶದ ಪ್ರಕಾರ ಯಾರ್ಯಾರು ಜೀವನಕ್ಕೋಸ್ಕರ ಭೂಮಿಯನ್ನು ಉಳ್ತಾ ಇದ್ದಾರೆ ಅವರು ಸರ್ಕಾರದ ಆದೇಶದ ಪ್ರಕಾರ ನಮೂನೆ ಐವತ್ತು, ಐವತ್ತ ಮೂರು ಮತ್ತು ಐವತ್ತು ಲಕ್ಷದ ಇಪ್ಪತ್ತೊಂಬತ್ತು ಅಪ್ಲಿಕೇಶನ್ಗಳು ಇನ್ನೂ ಕೂಡ ಸರ್ಕಾರದ ಮುಂದೆ ಬಾಕಿ ಇದೆ. ಅದೇ ರೀತಿ ಆ ಅಷ್ಟು ಅರ್ಜಿಗಳಿಗೆ ಐವತ್ನಾಲ್ಕು ಸಾವಿರ ಹೆಕ್ಟೇರ್ ಭೂಮಿ ಕೂಡ ಲಭ್ಯ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಕೂಡ ರೈತರು ಒಕ್ಕೊರಳಾಗಿ ಕೇಳ್ತಾ ಇದ್ದಾರೆ, ನಿಮ್ಮ ಸರ್ಕಾರದ ಆದೇಶದ ಪ್ರಕಾರ ನಾವು ಅರ್ಜಿಗಳನ್ನು ಹಾಕಿ ಮೂವತ್ತು ನಲವತ್ತು ವರ್ಷಗಳು ಈಗಾಗಲೇ ಸಂದಿವೆ. ಇದಕ್ಕೋಸ್ಕರ ನಾವು ಆದಷ್ಟು ಬೇಗ ಕ್ರಮ ಕೈಗೊಂಡು ಅವರ ಜೀವನಾಧಾರಕ್ಕೆ ಆಗಿರುವಂತಹ ಆ ಭೂಮಿನ ರೈತರ ಹೆಸರಿಗೆ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ ಮೂಲ ಉದ್ದೇಶ. ಈ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯಲ್ಲಿ ಭೂಮಿಯ ಹಕ್ಕನ್ನು ಪಡೆಯುವುದಕ್ಕೋಸ್ಕರ ಸತತವಾಗಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಸಾಕಷ್ಟು ರೈತರು ಇಲ್ಲಿವರೆಗೆ ನಮಗೆ ಭೂಮಿ ಸಿಗುತ್ತೆ ಅನ್ನುವಂಥ ಭರವಸೆಯನ್ನು ಹೊಂದಿದ್ರು. ಹಿಂದಿನ ಸರ್ಕಾರಗಳು ಕೂಡ ಸಾಕಷ್ಟು ಭೂಮಿನ ರೈತರಿಗೆ ಅನುದಾನವಾಗಿ ನೀಡಿದ್ರು. ಆದರೆ ಇನ್ನೂ ಕೂಡ ಅದು ಅರ್ಜಿಗಳು ಬಾಕಿ ಇರೋದ್ರಿಂದ ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಸರ್ಕಾರ ಭೂಮಿಯನ್ನು ಕೊಡಬೇಕು ಅಂತ ನಮೂನೆ ಐವತ್ತ ಏಳರಲ್ಲಿ ಸಾಗುವಳಿ ಮಾಡ್ತಾ ಇರುವಂಥ ರೈತರಿಂದ ಅರ್ಜಿಯನ್ನು ಆಹ್ವಾನ ಕೂಡ ಮಾಡಿದೆ. ಆದರೆ ಐವತ್ತೇಳರಲ್ಲಿ ಸಲ್ಲಿಸಿರುವಂಥ ಅರ್ಜಿಗಳು ಇನ್ನೂ ಕೂಡ ಕ್ರೋಢೀಕೃತ ಆಗಿಲ್ಲ ಸರ್ಕಾರದ ಮಟ್ಟದಲ್ಲಿ. ಆದ್ದರಿಂದ ಈ ಮೂಲಕ ಕರ್ನಾಟಕ ಸರ್ಕಾರಕ್ಕೆ, ಕಂದಾಯ ಇಲಾಖೆಗೆ, ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ನಾವು ಒತ್ತಾಯ ಮಾಡೋದೇನು ಅಂತಂದರೆ, ಇಂದಿನ ಒಂದು ವರ್ಷದ ಅವಧಿಯ ಒಳಗಡೆ ಎಲ್ಲ ಕಡೆಗಳಲ್ಲಿ ಕರ್ನಾಟಕ ಭೂ ಸಕ್ರಮೀಕರಣ ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿಯ ಮೂಲಕ ಅರ್ಹ ರೈತರಿಗೆ, ಯಾರಿಗೆ ಅರ್ಹತೆ ಇದೆ, ಯಾರದನ್ನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅವರಿಗೆ ಆದಷ್ಟು ಶೀಘ್ರವಾಗಿ ಭೂಮಿಯನ್ನ, ಭೂಮಿಯ ಮಾಲೀಕತ್ವವನ್ನು ಕೊಡಬೇಕು ಅಂತ ನಾವು ಈ ಕರ್ನಾಟಕ ಭೂ ಹಕ್ಕುದಾರ ವೇದಿಕೆಯ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಇದಕ್ಕೆ ತಮ್ಮ ಮಾಧ್ಯಮ ಮಿತ್ರರ ಸಹ ನಮ್ಮ ನಾವೇನಂತಂದ್ರೆ ಜನರಿಗೆ ಯಾವ ರೀತಿ ಭೂಮಿನ ಪಡ್ಕೊಳ್ಬೇಕು ಅನ್ನುವಂಥ ಕಾನೂನಾತ್ಮಕವಾದಂತಹ ವಿಷಯಗಳನ್ನು ಅವರಿಗೆ ಮನದಟ್ಟು ಮಾಡಿಸಿ ಇಲ್ಲಿವರೆಗೆ ಸುಮಾರು ಎರಡು ಲಕ್ಷದ ಐವತ್ತು ಸಾವಿರ ಜನರಿಗೆ ನಾವು ಭೂಮಿಯ ಮಾಲೀಕತ್ವವನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ದೀವಿ. ಇದು ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿರುವ ಕಾರಣದಿಂದ ಎಸ್ ಎಂ ಕೃಷ್ಣ ಅವರಿಂದ ಅವ್ರನ್ನೆಲ್ಲ ಭೇಟಿ ಮಾಡಿ ಮಾಡ್ ಇಲ್ಲಿವರೆಗೆ ಮಾಡ್ಕೊಂಡು ಬರ್ ಬಂದಿರುವಂತಹ ನಮ್ಮ ಒಂದು ಸಾಹಸ.
ಹೇಳಬೇಕು.
ಈಗ ಕೆಲವು ಕಡೆ ಈ ಸಕ್ರಮೀಕರಣ ಸಮಿತಿಗಳೇ ರಚನೆ ಆಗಿರಲಿಲ್ಲ. ಸಕ್ರಮೀಕರಣ ಸಮಿತಿ ರಚನೆ ಆಗದೇ ಇದ್ದಿದ್ದರಿಂದ ಕೆಲವು ತಾಲೂಕುಗಳಲ್ಲಿ ಮಂಜೂರಾತಿ ಸ್ವಲ್ಪ ಪ್ರಕ್ರಿಯೆ ವಿಳಂಬ ಆಗುತ್ತೆ. ಉಂಡ್ಲುಪೇಟೆ ತಾಲೂಕಲ್ಲಿ ಈಗ ಮುಖ್ಯವಾಗಿ ನಾವು ಸ್ವಲ್ಪ ನೋಡುವಾಗ ಅಲ್ಲೊಂದು ಸುಮಾರು ಹದಿನೈದು ಸಾವಿರ ಹೆಚ್ಚು ಅರ್ಜಿಗಳು ಬಾಕಿ ಇದ್ದಾವೆ ಆಗಬೇಕಾದಂಥದ್ದು. ಅಲ್ಲಿ ಈಗ ಒಂದು ಒಂದೂವರೆ ಸಾವಿರ ಸಾವಿರದ ಆರುನೂರ ಎಪ್ಪತ್ತೈದು ಕುಟುಂಬಗಳಿಗೆ ಈಗ ಅಲ್ಲಿ ಮಂಜೂರಾತಿ ಪತ್ರ ಸಿಕ್ಕಿದೆ ಕಳೆದ ಸಾಲಿನಲ್ಲಿ.
ಈಗ ಹದಿನೈದು ಸಾವಿರ.
ಅಂದ್ರೆ ಕೇವಲ ಒಂದು ವರ್ಷದ ಮಾತ್ರ ಅಲ್ಲ, ಇದು ಐವತ್ತು, ಐವತ್ಮೂರು, ಐವತ್ತೇಳು ಆಗ್ಲಿಂದಲೂ ಉಳ್ಕೊಂಡು ಬಂದಿರತಕ್ಕಂಥವು, ಕೆಲವು ತಿರಸ್ಕಾರಗೊಂಡಿರ್ತಕ್ಕಂಥವು. ತಿರಸ್ಕಾರಗೊಂಡಿರೋದನ್ನ ಈಗ ಕೆಲವು ಭೂಮಿಗಳು ಈಗ ಈ ಅರಣ್ಯ ಭೂಮಿ ಆದ್ರೆ ಕೊಡಕ್ ಬರಲ್ಲ, ಮತ್ತೆ ಗೋಮಾಳಗಳಾದ್ರೆ ಕೊಡಕ್ ಬರಲ್ಲ. ಈ ಥರದ್ದೆಲ್ಲ ಕೆಲವು ಲ್ಯಾಂಡ್ ಅಲ್ಲಿ ಕೂಡ ರೈತರುಗಳು ಗೊತ್ತಿಲ್ಲದೇನೆ ಕೆಲವು ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ದಾರೆ. ಅದನ್ನ ಅವರು ಹೋಗಿ ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಆ ಭೂಮಿಗಳು ಕೊಡಕ್ ಬರಲ್ಲ ಅಂದ್ರೆ ಕೊಡಕ್ಕೆ ಅವರು ಸರ್ಕಾರ ಕೂಡ ಹಿಂದೇಟ್ ಹಾಕುತ್ತೆ. ಆದ್ರೆ ಅವ್ರು ಬಿಡಲ್ಲ, ರೈತರುಗಳು ಉಳುಮೆ ಮಾಡ್ಕೊಂಡು ಹೋಗ್ತಿದ್ದಾರೆ, ಆದ್ರೆ ಹಕ್ಕುಪತ್ರ ಸಿಗಲ್ಲ. ಇದು.